ಪಾನ್ ತಿನ್ನುವ ಮುನ್ನ ಎಚ್ಚರ ಕಣ್ರಿ, ಅದರಲ್ಲೂ ಬಳಕೆ ಆಗುತ್ತೆ ಈ ಕೆಮಿಕಲ್ ಮಿಶ್ರಿತ ಕೊಬ್ಬರಿ. ಎಲ್ಲೋ ನಗರ ಪ್ರದೇಶಗಳಲ್ಲಿ ಕಾಣಬಯಸುವ ಇಂಥ ಕಾನೂನು ಬಾಹಿರ ಚಟುವಟಿಕೆಗಳು ನಮ್ಮ ಮಾನ್ವಿಯಲ್ಲಿ ಕೂಡ ಮನೆ ಮಾಡಿವೆ. ಫುಡ್ ಸೇಫ್ಟಿಗೆ ಹೋಗುವ ಸಂಬಂಧಪಟ್ಟ ಅಧಿಕಾರಿಗಳು ಯಾಕೆ ಒಂದು ದಿನವಾದರೂ ಇಂಥ ಪರಿಣಾಮಕಾರಿ ಕಾರ್ಯಾಚರಣೆ ಮಾಡಿಲ್ಲ ಎಂಬುದು ದೊಡ್ಡ ಸವಾಲಾಗಿದೆ. ಹೌದು ವೀಕ್ಷಕರೇ, ನೀವೆಲ್ಲ ನೋಡ್ತಾ ಇದ್ದೀರಲ್ಲ, ಇದನ್ನ ತಿಂದ್ರೆ ಕ್ಯಾನ್ಸರ್ ಬರೋದಂತೂ ಪಕ್ಕ ಕಣ್ರಿ. ಅಡಿಕೆ ಚೀಟಿ ಸೋಪ್ಗಳಲ್ಲಿ ಬಳಸುವ ಕೊಬ್ಬರಿಗೆ ಇಂಥ ಕಲಬೆರಕೆ ವಸ್ತುಗಳನ್ನು ಬೆರೆಸುತ್ತಾರೆ. ಮಕ್ಕಳಿಂದ ಹಿಡಿದು ವಯೋವೃದ್ಧರು, ಗರ್ಭಿಣಿ ಮಹಿಳೆಯರು, ಸಾಮಾನ್ಯರು ತಿನ್ನುವ ಆಹಾರ ಪದಾರ್ಥಗಳಲ್ಲಿ ಈ ರೀತಿ ಜೀವಕ್ಕೆ ಹಾನಿಯಾಗುವ ಕಲಬೆರಕೆ ವಸ್ತುಗಳನ್ನು ಬಳಸಿದ್ರೆ ಹೇಗೆ ನೋಡಿ. ಈ ಪಾನ್ ಶಾಪ್ಗಳಲ್ಲಿ ಸ್ವೀಟ್ ಪಾನ್, ಮಸಾಲೆ ಪಾನ್, ಪುದೀನ ಪಾನ್ ಹೀಗೆ ಹತ್ತಾರು ಬಗೆಯ ವಸ್ತುಗಳನ್ನು ಹಾಕಿ ಗ್ರಾಹಕರ ನಾಲಿಗೆ ಕೆಂಪು ಬಣ್ಣಕ್ಕೆ ಬರಲು ಇಲ್ಲಿ ಒಣಗಿಸಲು ಹಾಕಿದ ಕೊಬ್ಬರಿ ಕಾರಣ ಎಂಬ ಪಕ್ಕಾ ಮಾಹಿತಿಯನ್ನ ನಮ್ಮ ಚಾನೆಲ್ ಪ್ರಸಾರ ಮಾಡಿದೆ. ಇನ್ನು ಇವರ ಮೇಲಿನ ಕ್ರಮ ನಮ್ಮ ಆಡಳಿತ ವರ್ಗದ ವ್ಯವಸ್ಥೆಗೆ ಬಿಟ್ಟಿದ್ದು. ನಿನ್ನೆ ನಮ್ಮ ದಾಳಿ ವೇಳೆ ಧನಿಯಾ ಮಸಾಲೆಯೊಂದಿಗೆ ಬಳಕೆಯಾಗುವ ಧನಿಯಾ, ಕಡಲೆ ಮತ್ತು ಕರಿಮೆಣಸು, ಪುಟಾಣಿ ಇದರೊಂದಿಗೆ ಕೊಬ್ಬರಿಯನ್ನ ತುರಿದು ಡಾಲ್ಡಾ ಮಿಶ್ರಿತ ಎಣ್ಣೆಯೊಂದಿಗೆ ನೀರು ಮತ್ತು ಬಟ್ಟೆಗಳಿಗೆ ಹಾಕುವ ಕೆಂಪು ಬಣ್ಣವನ್ನು ಮಿಕ್ಸ್ ಮಾಡಿ ಮಾರಾಟ ಮುನ್ನ ಡ್ರೈವ್ ಮಾಡಲು ಇಳಿದಿದ್ದಾರೆ. ಜನರಿಗೆ ಹಗಲತ್ತೆ ಯಾಮರಿಸುವ ಕಳ್ಳರಿವರು. ಹಾಡು ಹಗಲೇ ರಸ್ತೆ ಬದಿಯಲ್ಲಿ ಗೋಡಾನಲ್ಲಿ ಒಣಗಿಸುವಾಗ ನಮ್ಮ ಕ್ಯಾಮೆರಾ ಕಣ್ಣಿಗೆ ಸೆರೆ ಸಿಕ್ಕಿದ್ದಾರೆ. ಅಮಾಯಕ ಜನರ ಪ್ರಾಣದ ಜೊತೆ ಚೆಲ್ಲಾಟವಾಡಿ ಜೀವ ಹಿಂಡುವ ಕೆಲಸವನ್ನ ಈ ಕೋಟ್ಯಾಧೀಶರು ಇಬ್ಬರು ಸಹೋದರರು ಕಳೆದ ಹತ್ತಾರು ವರ್ಷಗಳಿಂದ ಮಾಡ್ತಿದ್ದಾರಂತೆ. ಆದರೆ 6 ತಿಂಗಳಿಂದ ಈ ಹೊಸ ಗೋಡನ್ಗೆ ಸ್ಥಳಾಂತರವಾಗಿದ್ದರಿಂದ ಗೌಪ್ಯ ಮಾಹಿತಿ ಹೊರಬಿದ್ದಿದೆ. ಇದರಿಂದ ಇವರು ಮನೆಯಲ್ಲಿ ಸಂಗ್ರಹಿಸಿಟ್ಟಿದ್ದ ಇಂಥ ಸಾಮಗ್ರಿಗಳನ್ನು ಬೇರೆ ಕಡೆ ಸ್ಥಳಾಂತರ ಮಾಡಿರುವುದು ಮಾಹಿತಿ ಬಂದಿದೆ. ನಿಜವಾಗ್ಲೂ ಅಧಿಕಾರಿಗಳು ಪ್ರಾಮಾಣಿಕತೆಯಿಂದ ಇಂತಹ ನಾಲಾಯಕರಿಗೆ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕೆನ್ನುವುದು ಸ್ಥಳೀಯರ ಆಗ್ರಹವಾಗಿದೆ.